Ballari ತಾಲೂಕಿನ ಹಲಕುಂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊನ್ನಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೆಂಟನೇ ಗಣರಾಜ್ಯೋತ್ಸವದ ಅಂಗವಾಗಿ ಮಹನೀಯ ಗಣ್ಯರಾದ ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಶಾಲಾ ಮಕ್ಕಳಿಗೆ ಸಿಹಿ ಹಂಚುವುದರ ಮೂಲಕ ಧ್ವಜಾರೋಹಣ ನೆರವೇರಿಸಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಶಾಲೆಯ ಮುಖ್ಯ ಗುರುಗಳಾದ ಪಾರ್ವತಿ ಮಾತನಾಡಿ, ಶಾಲೆಯ ಮಕ್ಕಳು ಚೆನ್ನಾಗಿ ಓದಿ ಈ ದೇಶದ ಪ್ರಜೆಗಳಾಗಬೇಕು. ನಮ್ಮ ಹುತಾತ್ಮರಾದ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಈ ದೇಶಕ್ಕೆ ಪ್ರಾಣ ತ್ಯಾಗವನ್ನ ಬಲಿದಾನ ಮಾಡಿದ್ದಾರೆ. ಅವರ ಹೋರಾಟದಿಂದ ಇಂದು ನಾವೆಲ್ಲ ಸಂತೋಷದಿಂದ, ನೆಮ್ಮದಿಯಿಂದ ಸ್ವತಂತ್ರವಾಗಿ ಬಾಳುವಂತ ಅವಕಾಶ ಸಿಕ್ಕಿದ್ದು ಅಂದರೆ ಅದು ಮಹಾತ್ಮ ಗಾಂಧಿಯವರ ಅಪಾರ ಕೊಡುಗೆ ಎಂದರು. ಅದಕ್ಕಾಗಿ ಮಕ್ಕಳು ಕೂಡ ದೇಶಕ್ಕೆ ಸೇವೆ ಮಾಡುವುದರ ಮೂಲಕ ಹೆಸರು ಮಾಡಬೇಕಾದರೆ ತಾವು ನಿಷ್ಠೆಯಿಂದ, ಶ್ರದ್ಧೆಯಿಂದ ಓದಿ ಬುದ್ಧಿವಂತರಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ತಾಯಮ್ಮ ಬಸವರಾಜ್, ಮಾಜಿ ಉಪಾಧ್ಯಕ್ಷರಾದ ಪೆದ್ದಣ್ಣ, ಪಂಚಾಯಿತಿ ಸದಸ್ಯರಾದ ಕುಮಾರಪ್ಪ, ಗೋವಿಂದ, ಮುಸ್ತಮ್ಮ, ಹನುಮಂತ, ಎಸ್ಡಿಎಂಸಿ ಅಧ್ಯಕ್ಷರಾದ ಹನುಮಂತಪ್ಪ ಮತ್ತು ಶಿಕ್ಷಕರಾದ ಇನಾಯತ್ ಭಾಷಾ, ಹೊನ್ನೂರಪ್ಪ, ಫೈರೋಜ್, ಶಿಕ್ಷಕಿಯರಾದ ಜಾನಮ್ಮ, ಶಕುಂತಲಾಬಾಯಿ, ಶಕೀನಾ ಬೇಗಂ, ದ್ರಾಕ್ಷಾಯಿಣಿ, ಊರಿನ ಪರವಾಗಿ ರಾಜಶೇಖರ್ ಗೌಡ, ಬಿ ಪರಶುರಾಮ್ ಸೇರಿದಂತೆ ಸತ್ಯಸಾಯಿ ಸೇವೆ ಟ್ರಸ್ಟ್ ಪದಾಧಿಕಾರಿಗಳು ಮತ್ತು ಮುಂತಾದವರು ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
हर करम अपना करेंगे, ऐ वतन तेरे लिए दिल दिया है जान भी देंगे, ऐ वतन तेरे लिए दिल दिया है जान भी देंगे, ऐ वतन तेरे लिए हर करम अपना करेंगे, ऐ वतन तेरे लिए दिल दिया है जान भी देंगे, ऐ वतन तेरे लिए दिल दिया है जान भी देंगे, ऐ वतन तेरे लिए। तू मेरा कर्मा, तू मेरा धर्मा, तू मेरा अभिमान है, तू मेरा कर्मा, तू मेरा धर्मा, तू मेरा अभिमान है। दिल दिया है जान भी देंगे ऐ वतन तेरे लिए। दिल दिया है जान भी देंगे ऐ वतन तेरे लिए। हम जिएंगे और मरेंगे ऐ वतन तेरे लिए। हम जिएंगे और मरेंगे ऐ वतन तेरे लिए। दिल दिया है जान भी देंगे ऐ वतन तेरे लिए। दिल दिया है जान भी देंगे ऐ वतन तेरे।